ಸ್ಪೇನ್ನಲ್ಲಿ ನಮಗೆ ಸಾಕ್ರೆಟಿಸ್ ಅಂತ ಒಬ್ಬ ತತ್ವಜ್ಞಾನಿ ಕಂಡು ಬರ್ತಾನೆ. ಆತನ ರಾಜನೀತಿ ಪ್ರಪಂಚದಾದ್ಯಂತ ಪ್ರಖ್ಯಾತಿ ಹೊಂದದ್ದು. ನಾನೀಗ ಯಾಕೆ ಸಾಕ್ರೆಟಿಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ಕನ್ನಡದಲ್ಲಿ ಸಾಕ್ರೆಟಿಸ್ ಅನ್ನುವಂಥ ಒಂದು ಕತೆ ಪುಸ್ತಕ ಬಂದಿದೆ. ನಮ್ಮಲ್ಲಿ ಹಲವಾರು ಸಮುದಾಯಗಳಿದ್ದಾವೆ. ಅದರಲ್ಲಿ 49 ಸಮುದಾಯಗಳು ಅಲೆಮಾರಿಗಳದ್ದು. ಅಲೆಮಾರಿಗಳನ್ನು ನಾವು ಮನುಷ್ಯರು ಅಂತ ನೋಡೋದಿಲ್ಲ, ಅವರನ್ನು ಹತ್ರಕ್ಕೂ ಬಿಟ್ಕೊಳ್ಳೋದು. ಅಂಥದ್ರಲ್ಲಿ ಜೀವತಃ ಅಲೆಮಾರಿಗಳನ್ನೇ ಉಸಿರಾಡ್ತಿರುವಂತಹ ಡಾ.ಸಿ.ಎಸ್.ದ್ವಾರಕನಾಥರು ಬರೆದಿರುವಂತಹ ಪುಸ್ತಕ ಸಾಕ್ರೆಟಿಸ್ ಮತ್ತು ಇತರ ಕಥೆಗಳು. ನಿಮಗೆ ಅಲೆಮಾರಿ ಸಮುದಾಯಗಳ ಬಗ್ಗೆ ಅರಿವಿದೆಯಾ? ಈಗ ಉದಾಹರಣೆಗೆ ಸುಡುಗಾಡ್ಸಿದ್ರು, ಬುಡಗ ಜಂಗಮರು, ಬೇವರ್ಸಿಗಳು, ದರ್ವೇಸಿಗಳು, ಶಿಳ್ಳೆಕ್ಯಾತರು, ಈ ಥರ ತುಂಬ ಸಮುದಾಯಗಳು ಬರ್ತವೆ. ಅಷ್ಟಕ್ಕೂ ಗ್ರೀಸ್ನ ತತ್ವಜ್ಞಾನಿ ಸಾಕ್ರೆಟಿಸ್ಗೂ ಈ ಪುಸ್ತಕಕ್ಕೂ ಏನು ಸಂಬಂಧ ಇದೆ? ಸಾಕ್ರೆಟಿಸ್ ಯಾಕೆ ಈ ಪುಸ್ತಕದಲ್ಲಿದ್ದಾನೆ? ತಿಳ್ಕೊಳ್ಳೋ ಕುತೂಹಲ ಇದೆಯಾ? ಈ ಪುಸ್ತಕ ಓದಿ.